बोलो श्री दुर्गा माता की जय। बोलो श्री दुर्गा माता की जय। बोलो श्री दुर्गा माता की।
ನಮಸ್ಕಾರ, ನನ್ನ ಹೆಸರು ಅಮರ್ ಕಾಳೆ ಅಂತೇಳಿ. ನಾವಿಲ್ಲಿ ದುರ್ಗಾದೇವಿ ದೇವಸ್ಥಾನಕ್ಕೆ ಸೇವಾ ಮಾಡಕ್ಕೆ ಬರ್ತೇವೆ. ನಾವು ಒಬ್ಬರು ಸೇವಾ ಕಾರ್ಯಕರ್ತರ ಒಳಗೊಬ್ಬರು. ಈ ದೇವಸ್ಥಾನದ ಇತಿಹಾಸ ಬಹಳ ವರ್ಷದ್ದೈತಿ. ನಮಗೆ ಜಾನಪದ ಒಳಗೆ, ಆಡು ಭಾಷೆ ಒಳಗೆ ಹೇಳೋದಾದ್ರೆ ಕಲ್ಯಾಣಿಯ ಚಾಲುಕ್ಯರ ಕಾಲದಾಗಿಂದ ಈ ದೇವಸ್ಥಾನ ಐತಂತೇಳಿ ಹೇಳ್ತಾರೆ ನಮ್ಮ ಹಿರಿಯರ. ಆದ್ರೆ ನಮಗೆ ಪಕ್ಕಾ ಪ್ರೂಫ್ ಸಿಗುದಂದ್ರೆ ಶಿವಾಜಿ ಮಹಾರಾಜರ ಕಾಲದಾಗಿಂದ ಇಲ್ಲಿ ಮಾಲೋಜಿ ಭೋಸ್ಲೆ ಅವರು ಬಂದು ಇಲ್ಲಿ ದೇವಿ ದೇವ ದೇವಿಯ ಸೇವೆಯನ್ನು ಮಾಡಿದ್ರು ಅಂತೇಳಿ ನಮ್ಗೆ ಬ ಇತಿಹಾಸದ ಪುಸ್ತಕ ಒಳಗೆ ಉಲ್ಲೇಖ ಸಿಗ್ತೈತಿ. ಆಮೇಲೆ ಅದ್ರಲ್ಲಿಂದ ಇಲ್ಲಿ ಬ್ರಿಟಿಷರ ಕಾಲದಾಗಿಂದು ಇಲ್ಲಿ ಬಹಳ ಜನ ಇಲ್ಲಿ ದೇವಸ್ಥಾನದ ಅಭಿ ಅನೇಕ ಅಭಿವೃದ್ಧಿಗಳು ಆದವು. ಅದಾದ ಮೇಲೆ ಎರಡು ಸಾವಿರದ ಐದರಲ್ಲಿ ದ್ವಾರ ಬಾಗಿಲದ ಉದ್ಘಾಟನೆ ಮತ್ತು ಕಳಸಾರೋಹಣ ಆಯಿತು. ಎರಡು ಸಾವಿರದ ಐದರಲ್ಲಿ ಅಭಿವೃದ್ಧಿ ಕಾರ್ಯಕ್ರಮ ಆದಮೇಲೆ ಪ್ರತಿ ವರ್ಷ ಇಲ್ಲಿ ಅನೇಕ ಅಭಿವೃದ್ಧಿ ಕಾರ್ಯಕ್ರಮಗಳು ಆಗ್ತಾ ಇರ್ತಾವೆ. ಇದು ಈ ದೇವಸ್ಥಾನದ ಇತಿಹಾಸ. ಇದಾದ ಮೇಲೆ ನವರಾತ್ರಿಯ ಹಬ್ಬದ ಒಂದು ವಿಶೇಷ. ಇಲ್ಲಿ ನವರಾತ್ರಿ ಹಬ್ಬದಂದು ಧಾರವಾಡದ ಅನೇಕ ಬಡಾವಣೆಯ ಜನರು ಬೆಳಗ್ಗೆ ನಾಲ್ಕು ಗಂಟೆಗೆ ಆರತಿ ತೊಗೊಂಬಂದು ದೇವಿಗೆ ದರ್ಶನ ಪಡ್ಕೊಂಡು ಹೋಗ್ತಾರೆ. ಬರೀ ಧಾರವಾಡ ಅಷ್ಟೇ ಅಲ್ಲ, ವಿವಿಧ ರಾಜ್ಯದ ವಿವಿಧ ಜಿಲ್ಲೆಗಳಿಂದ ಅನೇಕ ಜನರು ಇಲ್ಲಿ ಬರ್ತಾರೆ. ಯಾಕಂದರೆ ಇದು ಧಾರವಾಡದ ನಗರ ದೇವಿ ಈಕಿ ದುರ್ಗಾದೇವಿ, ಧಾರವಾಡದ ನಗರ ದೇವಿ. ದ ಇಲ್ಲಿ ದ ನವರಾತ್ರಿಯ ವಿಶೇಷ ಅಂದ್ರೆ ಒಂಬತ್ತು ದಿವಸ ಅನೇಕ ವಿವಿಧ ವಿಶೇಷವಾದ ಅಲಂಕಾರಗಳಾಗ್ತಾವ. ಬಳಿ ಅಲಂಕಾರ, ಹಣ್ಣಿನ ಅಲಂಕಾರ, ಶಾಕಂಬರಿ ಅಲಂಕಾರ, ಬೆಣ್ಣೆ ಅಲಂಕಾರ ಮತ್ತು ಸಿಹಿ ಖಾದ್ಯದ ಅಲಂಕಾರ, ಕುಂಕುಮಾರ್ಚನೆ ಪೂಜೆಗಳು ಅವೆಲ್ಲ ನಡೀತಾವ. ಅದೇ ಈ ದೇವ ದೇವಸ್ಥಾನದ ವಿಶೇಷ. ಆ ಆ ಅಲಂಕಾರ ಆದಮೇಲೆ ಅದರ ಮಾರನೇ ದಿನ ಆ ಅಲಂಕಾರದ ಪ್ರಸಾದವನ್ನು ಎಲ್ಲ ಭಕ್ತರಿಗೆ ಹಂಚಲಾಗ್ತೈತಿ. ಅದನ್ನು ಪಡ್ಕೊಳಕ ಸಾವಿರಾರು ಸಂಖ್ಯೆಯಲ್ಲಿ ಭಕ್ತರು ಇಲ್ಲಿ ಬರ್ತಾರೆ. ಒಂಬತ್ತು ಕೊನೆಯ ದಿವಸ ವಿಜಯದಶಮಿ ದಿವಸ ಮಧ್ಯಾಹ್ನ ಮಹಾ ಅನ್ನ ಸಂತರ್ಪಣೆ ಕಾರ್ಯಕ್ರಮ ಇರ್ತೈತಿ. ವರ್ಷಕ್ಕೆ ಒಮ್ಮೆ ಆಗುವ ಈ ಮಹಾ ಅನ್ನ ಸಂತರ್ಪಣೆಗೆ ಸುಮಾರು ಇಪ್ಪತ್ತೈದು ಸಾವಿರದಿಂದ ಮೂವತ್ತೈದು ಸಾವಿರ ಜನ ಎಲ್ಲ ಕಡೆಯಿಂದ ಪ್ರಸಾದ ಸ್ವೀಕರಿಸ್ತಾರೆ. ಅದೇ ದಿನ ಸಂಜೆ ಧಾರವಾಡದ ಇನ್ನೊಂದು ಐತಿಹಾಸಿಕ ದೇವಾಲಯ ದತ್ತಾತ್ರೇಯ ದೇವಾಲಯ, ದತ್ತಾತ್ರೇಯ ಮತ್ತು ಶ್ರೀ ದುರ್ಗಾದೇವಿಯ ಅಣ್ಣ ತಂಗಿಯ ಸಂಬಂಧವನ್ನು ಬೆಸೆಯಲು ಶ್ರೀ ದತ್ತಾತ್ರೇಯ ಪಲ್ಲಕ್ಕಿಯು ಶ್ರೀ ದುರ್ಗಾದೇವಿ ದೇವಸ್ಥಾನಕ್ಕೆ ಆಗಮಿಸಿ ವಿಶೇಷವಾದ ರೀತಿಯಲ್ಲಿ ಬನ್ನಿ ಮುಡಿಯುವ ಕಾರ್ಯಕ್ರಮ ಕೂಡ ಸಂಜೆ ನಾಲ್ಕು ಗಂಟೆಗೆ ಜರುಗ್ತೈತಿ ವಿಜಯದಶಮಿ ದಿವಸದಿಂದ. ಅದು ಕೂಡ ಅಲ್ಲಿ ಅದರಲ್ಲೂ ಸಾವಿರಾರು ಸಂಖ್ಯೆಯಲ್ಲಿ ಭಕ್ತರು ಭಾಗವಹಿಸ್ತಾರೆ.